ನಮಸ್ಕಾರ ವೀಕ್ಷಕರೇ, SM ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಹುಣಸಿಕಟ್ಟಿ ಗ್ರಾಮದಲ್ಲಿ ಶ್ರೀ ಶ್ರೀ ಬೀರಸಿದ್ದೇಶ್ವರ ದೇವರ 11ನೇ ವರ್ಷದ ಜಾತ್ರಾ ಮಹೋತ್ಸವ ಮತ್ತು ನೂತನ ಆಲಗಂಬ ಉದ್ಘಾಟನೆ ಕಾರ್ಯಕ್ರಮ ದಿನಾಂಕ 11-12-2025ರಿಂದ 21-12-2025ರವರೆಗೆ ಮೊಮೆಂಟ್ ಗುಡ್ ಒಡೆಯ ಶ್ರೀ ಅಮೋಘ ಸಿದ್ದೇಶ್ವರ ಪ್ರವಚನ ಕಾರ್ಯಕ್ರಮ ಪರಮ ಪೂಜ್ಯ ಶ್ರೀ ಪ್ರಶಾಂತ ಮಹಾರಾಜರು, ಶ್ರೀ ಗುರು ಮಧುಗುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ, ಸುಕ್ಷೇತ್ರ ಸಂಕ ಇವರ ವತಿಯಿಂದ ಪ್ರವಚನ ಕಾರ್ಯಕ್ರಮ ಜರುಗಿತು. ಶನಿವಾರ ದಿನಾಂಕ 20-12-2025ರಂದು ಮುಂಜಾನೆ 6 ಗಂಟೆಗೆ ಮಹಾರುದ್ರಾಭಿಷೇಕ, ರವಿವಾರ ದಿನಾಂಕ 21-12-2025ರಂದು 9 ಗಂಟೆಗೆ ಡೊಳ್ಳು ಸತ್ತಿಗೆ ಆರತಿ ಹಾಗೂ ಕುಂಭಮೇಳದೊಂದಿಗೆ ಶ್ರೀ ಬೀರಸಿದ್ದೇಶ್ವರ ಪಲ್ಲಕ್ಕಿ ಉತ್ಸವ ಮತ್ತು ಪ್ರದಕ್ಷಿಣೆಯೊಂದಿಗೆ ಭವ್ಯ ಮೆರವಣಿಗೆ ಜರುಗಿತು. ಅನ್ನ ಪ್ರಸಾದ ವ್ಯವಸ್ಥೆ. ಗ್ರಾಮದ ಹಿರಿಯರು ಮತ್ತು ತಾಯಂದಿರು, ಹೆಣ್ಣು ಮಕ್ಕಳು, ಯುವಕರು, ಶ್ರೀ ಬೀರಸಿದ್ದೇಶ್ವರ ಉಸ್ತುವಾರಿ ಸಮಿತಿ, ಯಲ್ಲಾಲಿಂಗೇಶ್ವರ ಯುವಕ ಸಂಘ, ಶ್ರೀ ಚೌಡೇಶ್ವರ ಯುವಕ ಸಂಘ, ಶ್ರೀ ದುರ್ಗಾದೇವಿ ಯುವಕ ಸಂಘ ಹಾಗೂ ಸಮಸ್ತ ಹುಣಸಿಕಟ್ಟಿ ಗ್ರಾಮದ ಗುರು ಹಿರಿಯರು, ಜಾತ್ರಾ ವ್ಯವಸ್ಥಾಪಕ ಮಂಡಳಿ ವತಿಯಿಂದ ಅದ್ಧೂರಿಯಾಗಿ ಜರುಗಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ SM ಸುದ್ದಿಮಿತ್ರ, ಜಮಖಂಡಿ.
ಇವರು ಕೂಡ ಬರಬೇಕು. ಯಶವಂತ್ ಬರ್ಗಿ. ಜಯ ನಮಃ. ಒಂದು 10 ನಿಮಿಷ ರೀ, ಕಾರ್ಯಕ್ರಮ ಮುಕ್ತಾಯ ಹೋಗುತ್ತದೆ. ಒಂದು 10 ನಿಮಿಷ ತಡ್ರಿ. ಈ ಅಲ್ಗಂಬ ಕಟ್ಟಿದಂತ ಎಲ್ಲ ಮಹಿಳೆಯರು ವೇದಿಕೆ ಮೇಲೆ ಬರುವಂತೆ, ಅವರು ಕೂಡ ಸನ್ಮಾನ ಕಾರ್ಯಕ್ರಮ ಇರುತ್ತದೆ. ಈ ನಮ್ಮ ಬೀರ್ ಸಿದ್ದೇಶ್ವರ ಗುಡಿ ಮುಂದಿರ್ತಕ್ಕಂಥ ಅಲ್ಗಂಬ ಕಟ್ಟಿದ ಅಂತವ್ರು. ಆದಿಶಕ್ತಿ ಮಾತಾ ಕಿ. ಪೂಜ್ಯರ ಆಶೀರ್ವಾದ ಉಪನದೊಂದಿಗೆ ಮಂಗಳಾರತಿಯೊಂದಿಗೆ ಇನ್ನೊಂದು ಕೆಲವೇ ನಿಮಿಷದಲ್ಲಿ ಕಾರ್ಯಕ್ರಮ ಮುಕ್ತಾಯಗೊಳ್ಳುತ್ತೆ. ಆದ ಕಾರಣ ಯಾರು ಬಾಯ್ ಮಾಡಬೇಡ್ರಿ. ಒಂದು 10 ನಿಮಿಷ ಕುಂದ್ರತ್ತೆ. ಅದೇ ರೀತಿಯಾಗಿ ಬೀರಪ್ಪ ಗುಂಪಿ ಬೆಂಗಳೂರು ಅವರು ಕೂಡ ವೇದಿಕೆ ಮೇಲೆ ಬಂದು ಸನ್ಮಾನ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತ ತಮ್ಮಲ್ಲಿ.
ಮಕ್ಕಳಿಗೆ ಮಕ್ಕಳು ಕೊಟ್ಟ, ಮಳೆ ಇದ್ದಕ್ಕೆ ಮಳೆ ಕೊಟ್ಟ, ಬೆಳೆ ಇಲ್ಲದ ಬೆಳೆ ಕೊಟ್ಟ, ಆಮೇಲೆ ಬಡವ ಒಂದು ಭಾಗ್ಯ ಕೊಟ್ಟ, ಆಮೇಲೆ ಕಲಿಕಲಾವತಿಯನ್ನು ಏನು ಮಾಡಿದ, ಹಿಂಗೆ ಏನೇನೋ ಧರ್ಮ ಲಕ್ಷಣಗಳನ್ನ ಭಂಡಾರ ಮುಗಿಸಿದ್ದ. ಇನ್ನ ಕೊರೋನಾ.
ಇಪ್ಪತ್ತು ಸತ್ತು ಪುರಾಣ ಮನೆಯಲ್ಲಿ ಚಿತ್ರ ಪುರಾಣ ಅದು. ಮತ್ತೆ ಯಾವ ಬೇರೆ ಪುರಾಣ ಇದ್ರೆ ತಿಂಗಳ 20 ದಿನ ಹೇಳಿ ಮುಗಿಸ್ಬೋದಾಗಿತ್ತು. ಇವರು ಹುಟ್ಟಿದ ಸತ್ತದ ಅನ್ನುವ ಹಿಂಗ ಅದು ದೊಡ್ಡ ಕತೆ. ನಾವು ನೀವು ಕೊಡ್ಕೊಂಡು ಅಮ್ಮಪ್ಪನ ಸನ್ನಿಧಾನದೊಳಗೆ ಬಹಳ ಪವಿತ್ರವಾಗಿರ್ತಕ್ಕಂಥ ಸಂದೇಶವನ್ನು 10 ದಿನಗಳ ಪರ್ಯಂತ ಶ್ರವಣ ಮಾಡಿದ್ದೀವಿ. ಶ್ರವಣ ಮಾಡತಕ್ಕಂಥ ಅದು ನಮ್ಮ ಬಸವಣ್ಣ ಏನಾಗಿದೆ? ಈ ಬಸವಣ್ಣ, ನಮ್ಮ ಬಸವಣ್ಣ ಏನಾಗಿದೆ ನೋಡ್ರಿ ಯಾರೇ? ಅದು 10 ದಿನ ಬರ್ಬರ್ತೀವಿ, ಇವತ್ತು ಮೇಲೆ ಹೋಗ್ಯಾವ್ರಿ. ಆ ಎನಕ ಹೆಸರು ಯಾರು ಮಾಡಿದಾರ, ಅದ್ರಾಗ ಯಾರ್ಯಾರು ಸನ್ಮಾನ ಮಾಡ್ಕೊಂಡ್ರಿ?
11 ದಿನಗಳ ಪರ್ಯಂತರವಾಗಿ ಪುರಾಣ ಕಾರ್ಯಕ್ರಮ ನಡೆಸಿಕೊಟ್ಟಂತ ರಂಗಪ್ಪ ರಾಮಪ್ಪ ಕುಂಚನೂರು ಇವರು ಕೂಡ ವೇದಿಕೆ ಮೇಲೆ ಬಂದು ಸನ್ಮಾನ ಕಾರ್ಯಕ್ರಮ ನೆರವೇರಿಸಬೇಕೆಂದು.
ಕಾರಣ ಕರಿದೇನ ಹುಲಿ ಬ್ಯಾಟಿ ಆಡಿದ, ಹುಲಿ ಹೊಟ್ಟಗ ಸೇರಿದ ಅವಧೂತಗೆ ಕೊರಳಂತ ಜಿಗದಿದ, ಕೊರಳಂತ ಕೂಗಿದ, ಹುಲಿ ಬಾಯಂದ ಜಿಗದಿದ, ಅವತಾರದೊಳು ಶ್ರೇಷ್ಠ ಅವಧೂತಗೆ ಆರೋಗ್ಯ ಮುತ್ತೈದರೆಲ್ಲಾರು ಎತ್ತೀರಿ ಆರೋತಿ ದೇವರಾಗಿ ಒಡೆಯ ನಮ್ಮ ಬಿಳಿಯಾಣಿಗೆ. ದೇವಾಲೋಕದ ಒಳಗ ಇಲ್ಲ ಪದವಿ ಪಡೆದ, ದೇವಾಲೋಕದ ಒಳಗ ಇಲ್ಲ ಪದವಿ ಪಡೆದ ದೇವೇಂದ್ರ ಬಿಳಿಯಾಣಿ ಸೀತಾರಿಗೆ ಆರತಿ
ಬೆಳಗುವೆ ಮೂರ್ತುಳ್ಳ ಕುಲವಿಗೆ ತಾಯಿ ಕೊಂತವ್ವನ ಅರಸನಿಗೆ.
ಅರಕೇರಿ ಅರಮನೆ ದೇವರಾಗಿ ಗುರುಮನೆ ನೆಲಮನೆ ಒಳಗಾನೆ ಗುರುವಿಗೆ ಮಾಯಿ ಮಕನಾಪುರದ ನಾಲ್ಕು ಭೂಷಣದವನು ಮಾಯಿ ಮಕನ.
ಓಂ ಶ್ರೀ ಗುರು ಸೋಮಲಿಂಗಾಯ ನಮಃ. ಶ್ರೀಮಜ್ಜಗದ್ಗುರು ಸೋಮೇಶ್ವರರನ್ನು ಸ್ಮರಣೆ ಮಾಡಿಕೊಂಡು, ಆದಿಶಕ್ತಿ ಬಗಳಾಮುಖಿ ಜಗದಂಬೆ ಜಗಜನನಿಯಾಗಿರ್ತಕ್ಕಂಥ ಶಾಂಭವಿಯನ್ನು ಸ್ಮರಣೆ ಮಾಡಿಕೊಂಡು, ಶಿವಯೋಗಿ ಅಮೋಘಸಿದ್ದೇಶ್ವರರು, ಜಗದ್ಗುರು ರೇವಣಸಿದ್ದೇಶ್ವರರನ್ನು ಸ್ಮರಣೆ ಮಾಡಿಕೊಂಡು, ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಸದ್ಗುರು ಭಂಡಾರದ ಒಡೆಯ, ಹಾಲಮತದ ಕುಲಗುರು ಎಂದೇ ಪ್ರಖ್ಯಾತಿ ಪಡೆದಿರತಕ್ಕಂಥ ಸದ್ಗುರು ವೀರಸಿದ್ದೇಶ್ವರರ ಪವನ ಸನ್ನಿಧಾನಕ್ಕೂ ಭಕ್ತಿಯಿಂದ ಹಣೆಮಣೆದು, ಮೈಮಾಂತಕ ಮಹಾಲಿಂಗೇಶ್ವರರ ಪವನ ಸನ್ನಿಧಾನಕ್ಕೂ, ಸಮಸ್ತ ಹುಣಸಿಕಟ್ಟಿ ಗ್ರಾಮದ ಎಲ್ಲ ಗ್ರಾಮ ದೇವತೆಗಳಿಗೂ ಕೂಡ ಭಕ್ತಿಯಿಂದ ಹಣೆಮಣೆದು, ಎಲ್ಲ ಆರಾಧ್ಯ ಗುರುವರ್ಯರಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠರು, ಪ್ರಾತಸ್ಮರಣೀಯರು, ಸದಾ ಪೂಜ್ಯರಾಗಿರ್ತಕ್ಕಂಥ ಸಿದ್ಧರತ್ನ ಶಿವಯೋಗಿ ಮಧುವಣೇಶ್ವರರ ಪಾವನ ಸನ್ನಿಧಾನಕ್ಕೂ ಭಕ್ತಿಯಿಂದ ಹಣೆಮಣೆದು, ಈ ಕಾರ್ಯಕ್ರಮ ಯಾವ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಪಾವನ ಕ್ಷೇತ್ರ ಪರಮ ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಸುಕ್ಷೇತ್ರ ಹುಣಸಿಕಟ್ಟಿ ಗ್ರಾಮದ ಕ್ಷೇತ್ರಾಧಿಪತಿ ಭಕ್ತರ ಭಾಗ್ಯದ ನಿಧಿ ಭಂಡಾರದ ಒಡೆಯನಾಗಿರ್ತಕ್ಕಂಥ ಶಿವಸಿದ್ಧ ವೀರೇಶ್ವರರ 11ನೇ ವರ್ಷದ ಜಾತ್ರಾ ನಿಮಿತ್ತ ಮಾಡಿಕೊಂಡು ಹಮ್ಮಿಕೊಂಡಿರ್ತಕ್ಕಂಥ 11 ದಿವಸದ ಪುಣ್ಯಮಯ ಕಾರ್ಯಕ್ರಮ, ಪುರಾಣದ ಕಾರ್ಯಕ್ರಮ 11 ದಿನಗಳ ನಂತರ ಸಮಸ್ತ ಹುಣಸಿಕಟ್ಟಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಎಲ್ಲ ಭಕ್ತಾದಿಗಳು ಶಿವಯೋಗಿ ಅಮೋಘ ಸಿದ್ದೇಶ್ವರರು ಮಾಡಿರ್ತಕ್ಕಂಥ ಸಿದ್ಧಾಂತವನ್ನ, ಪವಾಡವನ್ನ, ಅಮೋಘ ಸಿದ್ದೇಶ್ವರ ಪುರಾಣವನ್ನ 11 ದಿನಗಳ ಪರ್ಯಂತರ ಶ್ರವಣ ಮಾಡಿದ್ದಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ, ಈ ಜಾತ್ರೆಯಲ್ಲಿ ಅನೇಕ ಕಾರ್ಯಕ್ರಮಗಳು, ಮಾಲಗಮದ ನೂತನವಾಗಿ ನಿರ್ಮಾಣವಾಗಿರ್ತಕ್ಕಂಥ ಮಾಲಗಮದ ಉದ್ಘಾಟನೆ ಆಗಿರ್ಬಹುದು, ಆಮೇಲೆ ನಿಮಿಷದ ಎತ್ತಿನ ಬಂಡಿ ಸ್ಪರ್ಧೆ ಆಗಿರ್ಬಹುದು, ಆಮೇಲೆ ಬೇರೆ ಬೇರೆ ಹೀಗೆ ಎಲ್ಲಾ ಕಾರ್ಯಕ್ರಮಗಳು ಇಟ್ಟುಕೊಂಡು ಕೊನೆಗೆ ಇವತ್ತು 11ನೇ ದಿನದ ಕಾರ್ಯಕ್ರಮದಲ್ಲಿ ಶಿವಸಿದ್ಧ ವೀರೇಶ್ವರರ ಪಲ್ಲಕ್ಕಿ ಉತ್ಸವ, ಗ್ರಾಮದ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಪಲ್ಲಕ್ಕಿ ಉತ್ಸವ ಅತಿ ಅದ್ದೂರಿಯಾಗಿ ಮುತ್ತೈದೆಯರು ಆರತಿ ಕುಂಭ ಮೇಳದೊಂದಿಗೆ ಮುತ್ತೈದೆಯರು ಸುಮಂಗಲಿಯರ ಒಕ್ಕೂಟಾಗಿ, ಆಮೇಲೆ ಡೊಳ್ಳು ಕುಣಿತದ ವಾದ್ಯಗಳೊಂದಿಗೆ ಅತಿ ಭವ್ಯವಾಗಿ ಅತಿ ವಿಜೃಂಭಣೆಯಿಂದ ಭಂಡಾರ ಹಾರಿಸ್ತಾ ಸಿದ್ಧರ ಜೈಕಾರ ಹಾಕ್ತಾ ಊರಿನಲ್ಲೆಲ್ಲ ಆ ಪಲ್ಲಕ್ಕಿ ಉತ್ಸವ ನಡೆದು ಬಂತು. ಆ ಪಲ್ಲಕ್ಕಿ ಒಳಗೆ ಸಾವಿರಾರು ಜನ ಭಕ್ತರು ಕೂಡಿಕೊಂಡು ಆನಂದದಿಂದ ಭಗವಂತನ ಜೈಕಾರ ಹಾಕಿ, ಆ ಭಗವಂತನ ನಾಮ ಕೊಂಡಾಡಿ, ಆ ಭಗವಂತನ ಕಣ್ತುಂಬ ನೋಡಿ ಎಲ್ಲರೂ ಸೇವಾ ಮಾಡಿ ಆನಂದ ಪಟ್ಟರು. ಆಮೇಲೆ ಕೊನೆಗೆ 11ನೇ ದಿನ ಮಧ್ಯಾಹ್ನ ಇವತ್ತು ಕಾರ್ಯಕ್ರಮ ಧರ್ಮಸಭೆ, ಅನೇಕ ಜನ ಮಹಾತ್ಮರು, ಗಣ್ಯರು, ಆಮೇಲೆ ಅನೇಕ ಜನ ಅತಿಥಿಗಳು, ಭಕ್ತರು ಸಮ್ಮುಖದಲ್ಲಿ ಧರ್ಮಸಭೆ ನಡೆಯಿತು. ಈ ಧರ್ಮಸಭೆ ಮುಖಾಂತರ ಈ ಧರಣಿ ಮಂಡಲದ ಮೇಲಿರ್ತಕ್ಕಂಥ ಜನರಿಗೆ ಏನು ಸಂದೇಶ ಅಂತ ಕೇಳಿದ್ರೆ, ಆ ಧರ್ಮ ರಕ್ಷತಿ ರಕ್ಷಿತಃ, ಯಾರು ಧರ್ಮದಿಂದ ನಡ್ಕೋತಾರ, ಯಾರು ಧರ್ಮವನ್ನ ಪರಿಪಾಲನೆ ಮಾಡ್ತಾರ, ಯಾರು ಧರ್ಮ ಪುರುಷರಾಗಿ ಬದುಕಲಿಕ್ಕೆ ಪ್ರಯತ್ನ ಮಾಡ್ತಾರ, ಅವರನ್ನ ಧರ್ಮವೇ ಕಾಪಾಡ್ತೈತಿ ಅಂತ ಗೀತೆಯೊಳಗೆ ಪರಮಾತ್ಮ ಜಗತ್ತು ಉಪದೇಶ ಕೊಟ್ಟಿದ್ದಾನೆ. ಆ ಮಾತಿನ ಆಧಾರವಾಗಿ ಇಟ್ಟುಕೊಂಡು ಈ ಶಿವಸಿದ್ಧ ವೀರೇಶ್ವರರ ಜಾತ್ರೆ ಹುಣಸಿಕಟ್ಟಿ ಗ್ರಾಮದೊಳಗೆ ಅತಿ ವಿಜೃಂಭಣೆಯಿಂದ ಭವ್ಯವಾಗಿ 11 ದಿನ ಪರ್ಯಂತ ನಡೆದು ಬಂತು. ಈ ಕಾರ್ಯಕ್ರಮದಲ್ಲಿ ಅನೇಕ ಜನ ಭಕ್ತಾದಿಗಳು ತನು ಮನ ಧನ ಅರ್ಪಿಸಿ ಆ ವೀರಸಿದ್ದೇಶ್ವರ ಸೇವೆಯನ್ನು ಮಾಡಿದ್ದಾರೆ. 11 ದಿನ ಪರ್ಯಂತರ ಸಿದ್ಧರ ಚರಿತ್ರೆಯನ್ನು ಕೇಳಿ ಎಲ್ಲರೂ ಪುನೀತರಾಗಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂಥವ್ರು ಎಲ್ಲರೂ ಏನು ಅಂತ ಕೇಳಿದ್ರೆ ಪುಣ್ಯವಂತರಂತ. ಬಹುತು ಸುಕೃತಾಚೆ ಗೋಡಿ म्हणून ವಿಠಲ ಅವಡಿ ಅಂತ ಸಂತರು ಜಗತ್ತಿಗೆ ಉಪದೇಶ ಕೊಟ್ಟಾರ. ಅನಂತ ಜನ್ಮದ ಪುಣ್ಯ ಇದ್ದಾಗ ಇಂಥ ಪುಣ್ಯ ಕರ್ಮಗಳಲ್ಲಿ ಪಾಲ್ಗೊಳ್ಳುವಂತ ಭಾಗ್ಯ ಸಿಗ್ತೈತಂತ. ಈ ವೀರಸಿದ್ದೇಶ್ವರ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿರ್ತಕ್ಕಂಥವ್ರು ಎಲ್ಲರೂ ಭಾಗ್ಯವಂತರು. ಇದನ್ನ ಯಾಕೆ ಮಾಡಿದ್ರು, ಯಾಕೆ ಮಾಡ್ಬೇಕಪ್ಪ ಅಂದ್ರೆ, ಜಾತ್ರೆಗಳು, ಧರ್ಮ ಕಾರ್ಯಗಳು, ಪ್ರವಚನಗಳು, ಪುರಾಣಗಳು ಯಾಕೆ ನಡೆಸಬೇಕು ಅಂತ ಕೇಳಿದ್ರೆ, ಲೋಕ ಕಲ್ಯಾಣಾರ್ಥ ನಿಮಿತ್ತ ಮಾಡಿಕೊಂಡು ನಮ್ಮ ಸಮಾಜಕ್ಕೆ ಬಂದಿರತಕ್ಕಂತ ಕಂಟಕ, ಅಂಟಿಕೊಂಡಿರ್ತಕ್ಕಂತ ಕಂಟಕ ಅದು ಕಡಕ ಆಗಲಿ, ನಮ್ಮವರು ಎಲ್ಲರೂ ಸಜ್ಜನರು ಆಗಲಿ, ನಮ್ಮ ಜನ ಯುವಕರಾಗಿರ್ಬೋದು, ಸಣ್ಣ ಮಕ್ಕಳಾಗಿರ್ಬೋದು, ಆಮೇಲೆ ಬೇರೆ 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 ದುಶ್ಚಟಗಳಿಗೆ ಒಳಗಾಗಿರ್ತಕ್ಕಂಥವ್ರು ಎಲ್ಲರೂ ಸಜ್ಜನರು ಆಗಲಿ ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಲೋಕ ಕಲ್ಯಾಣಾರ್ಥ ನಿಮಿತ್ತ ಮಾಡಿಕೊಂಡು ಬೀರಸಿದ್ದೇಶ್ವರ ಜಾತ್ರೆಯನ್ನ ನಮ್ಮ ಹುಣಸಿಕಟ್ಟಿ ಗ್ರಾಮದ ಎಲ್ಲ ಸಕಲ ಸದ್ಭಕ್ತರು, ಗುರು ಹಿರಿಯರು, ಕಮಿಟಿಯ ಎಲ್ಲರೂ ಹಿರಿಯರು ಕೂಡಿಕೊಂಡು ಅತಿ ಅಚ್ಚುಕಟ್ಟಾಗಿ ಬಹಳ ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇದನ್ನ ಏನ್ ಮಾಡಿದಾರೆ ಅಂತ ಕೇಳಿದ್ರೆ ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮ 11 ದಿನ ಪರ್ಯಂತ ಯಶಸ್ವಿಯಾಗಿದೆ. ಅದಕ್ಕಾಗಿ ಈ ಕಾರ್ಯಕ್ರಮಕ್ಕೆ ಇವತ್ತ ಕೂಡಿರ್ತಕ್ಕಂಥ ಎಲ್ಲರೂ ಧನ್ಯರು ಧನ್ಯರು ಅಂತ ಮತ್ತೆ ಮತ್ತೆ ಹೇಳ್ತಾ ನನ್ನ ಮಾತನ್ನ ಆ ಭಗವಂತನ ಚರಣಕ್ಕೆ ಅರ್ಪಣೆ ಮಾಡ್ತಾ ಇದ್ದೀನಿ. ನಾವು ಪರಮ ಪೂಜ್ಯ ಪ್ರಶಾಂತ ಮಹಾರಾಜರು, ಶ್ರೀ ಗುರು ಮದಗೊಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ಅಮೋಘಸಿದ್ದೇಶ್ವರ ಪೀಠದ ಪರಂಪರೆಯ ಗುರುಗಳು, ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಸುಕ್ಷೇತ್ರ ಸಂಕ ಗ್ರಾಮದಿಂದ ಆಗಮಿಸಿ 11 ದಿನಗಳ ಪರ್ಯಂತರ ನಾವೇ ಏನ್ ಮಾಡಿದ್ದೀವಿ ಅಂತ ಕೇಳಿದ್ರೆ, ಈ ವೇದಿಕೆಗೆ ಶಿವಯೋಗಿ ಅಮೋಘ ಸಿದ್ದೇಶ್ವರರ ಪುರಾಣವನ್ನು ಅಂದ್ರೆ ಚರಿತ್ರೆಯನ್ನ ಇಲ್ಲಿ ಇರ್ತಕ್ಕಂಥ ಭಕ್ತ ಸಮೂಹಕ್ಕೆ ಸದ್ಗುರುನಾಥ ಮತಿಗೆ ಮಂಗಲ ಕೊಟ್ಟ ಪ್ರಕಾರ ಉಪದೇಶ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ. ಎಲ್ಲರೂ ಶ್ರವಣ ಮಾಡಿದಾರೆ. ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು.
ಸದ್ಗುರು ಬೀರಸಿದ್ದೇಶ್ವರ 11ನೆಯ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಎಲ್ಲರೂ ತಾವೆಲ್ಲರೂ ಪಾಲ್ಗೊಂಡು ಊರಿನ ಪ್ರಮುಖರೆಲ್ಲರೂ ಹಾಗೂ ತಾಯಂದಿರು ಪಲ್ಲಕ್ಕಿ ಉತ್ಸವದಲ್ಲಿ ಭಂಡಾರ ಸೇವೆಯನ್ನು ಮಾಡಿ ಎಲ್ಲರೂ ಈ ಊರಿನ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಪಾಲನೆ ಮಾಡ್ಯಾರಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ದಿನ ಹುಣಸಿಕಟ್ಟಿ ಗ್ರಾಮದಲ್ಲಿ ಹುಣಸಿಕಟ್ಟಿ ಗ್ರಾಮದ ಎಲ್ಲ ಸಕಲ ಸದ್ಭಕ್ತರು ಶ್ರೀ ಬೀರಸಿದ್ದೇಶ್ವರ ಒಂದು ಜಾತ್ರೆಯ ನಿಮಿತ್ತವಾಗಿ 11 ದಿನಗಳ ಪರ್ಯಂತರವಾಗಿ ಒಂದು ಅಮೋಘ ಸಿದ್ದೇಶ್ವರ ಭಂಡಾರವನ್ನು, ಇದು ಪುರಾಣವನ್ನ ಕೇಳ್ಕೊತ ಬಂದು, ಇವತ್ತಿನ ದಿನ ಬೀರಸಿದ್ದೇಶ್ವರ ಜಾತ್ರೆಯ ಕೊನೆಯ ದಿನ. ಇವತ್ತಿನ ದಿನ ಹುಣಸಿಕಟ್ಟಿ ಗ್ರಾಮದ ಎಲ್ಲರೂ ಅವರಿವರೆನ್ನದೇ ಎಲ್ಲ ಹುಣಸಿಕಟ್ಟಿ ಗ್ರಾಮದ ಎಲ್ಲ ಸಕಲ ಸದ್ಭಕ್ತರು ಕೂಡಿ ಇವತ್ತಿನ ದಿನ ನಮ್ಮ ಬೀರಸಿದ್ದೇಶ್ವರ ಪಲ್ಲಕ್ಕಿ ಉತ್ಸವದಲ್ಲಿ 5 ಕ್ವಿಂಟಲ್ ಗಂಟಲೆ ಭಂಡಾರ ಹಾರಿಸಿದೆವು. ನಮ್ಮ ಊರಿನ ಎಲ್ಲರ ಗ್ರಾಮಸ್ಥರು ಕೂಡಿ 5 ಕ್ವಿಂಟಲ್ ಭಂಡಾರ ಹಾರಿಸಿ ಶ್ರೀ ಬೀರಸಿದ್ದೇಶ್ವರ ಒಂದು ಜಾತ್ರೆಯನ್ನು ವೈಭವದಿಂದ ಇಡೀ ಕರ್ನಾಟಕ ನೋಡುವಂತೆ ಮಾಡಿದ್ದೇವೆ ಎಂದು ನಮ್ಮ ಹುಣಸಿಕಟ್ಟಿ ಗ್ರಾಮದ ಎಲ್ಲ ಸಕಲ ಸದ್ಭಕ್ತರು ತೋರಿಸಿಕೊಟ್ಟಾರ. ಹುಣಸಿಕಟ್ಟಿ ಗ್ರಾಮದ ಒಂದು ಊರಿನ ನಾನು ಒಬ್ಬ ಹಿರಿಯನಾಗಿ ಚಿದಾನಂದ ರಾಮಪ್ಪ ಕೊಂಚನೂರು ಅಂತ ಹೇಳುತ್ತಾ, ನಮ್ಮ ಬೀರಸಿದ್ದೇಶ್ವರ ಎಲ್ಲ ನಮ್ಮ ಹುಣಸಿಕಟ್ಟಿ ಗ್ರಾಮಕ್ಕ ಸಕಲ ಸೌಭಾಗ್ಯ ಕೊಡಲಿ ಎಂದು ಆ ಭಗವಂತನಲ್ಲಿ ಬೇಡಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಜಾತ್ರೆಯ ಹುಣಸಿಕಟ್ಟಿ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆಯುತ್ತದೆ. 11ನೇ ಜಾತ್ರೆ, 11 ವರ್ಷದ ಜಾತ್ರೆ ಇಲ್ಲಿವರೆಗೆ ಬಹಳ ವಿಜೃಂಭಣೆಯಿಂದ ಮಾಡ್ಕೊತ ಬಂದಾರ. ಪಲ್ಲಕ್ಕಿ ಉತ್ಸವ ಮತ್ತು ದೇವಿ ಎಲ್ಲ ಊರ ದೇವಿಯಲ್ಲಿ ಮೆರವಣಿಗೆ ಮಾಡಿ ಭಂಡಾರ 5 ಕ್ವಿಂಟಲ ಭಂಡಾರ ಹಾರಿಸಿ 11 ದಿವಸ ಪ್ರಾಣ ಒಂದು ಅಮೋಘ ಸಿದ್ದೇಶ್ವರ ಚರಿತ್ರೆಯನ್ನು ಹೇಳುತ್ತಾ ನಮ್ಮ ಮಹಾರಾಜರು ಎಲ್ಲ ತಿಳಿಸಿದ್ದಾರೆ. ಇಲ್ಲಿಯವರೆಗೆ 11 ದಿವಸಕ್ಕೆ ಮುಕ್ತಾಯ ಮಾಡಿದರು. ಜಾತ್ರೆ ದೊಡ್ಡ ಪ್ರಮಾಣದಾಗ ವಿಜೃಂಭಣೆಯಿಂದ ಮಾಡಿ ಇದೇ ಪ್ರಕಾರ ಬೀರಸಿದ್ದೇಶ್ವರ ಎಲ್ಲರಿಗೂ ಅಡ್ಡ ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ಹೇಳುತ್ತಾ ನಮ್ಮನ್ನು ಎಲ್ಲರೂ ಕರೆಸಿ ಇಲ್ಲಿ ವೇದಿಕೆ ಮೇಲೆ ನಾನು ಮಾತಾಡಕತ್ತಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತ ಮುಗಿಸ್ತೀನಿ. ಜೈ.